ಮಿಥುನ ರಾಶಿಯವರಿಗೆ ಹೇಗಿದೆ ಈ ವರ್ಷ?
ಮಿಥುನ ರಾಶಿಯವರಿಗೆ ಉದ್ಯೋಗದಲ್ಲಿ ಸ್ಥಿರತೆ ಇರಲಿಲ್ಲ, ನನ್ನ ಪರ್ಮನೆಂಟ್ ಮಾಡಲಿಲ್ಲ ಅನ್ನುವ ಚಿಂತೆ ಇತ್ತು. ಆ ಪರ್ಮನೆಂಟ್ ಮಾಡುವಂಥ ಉದ್ಯೋಗ ಸ್ಥಾನಕ್ಕೆ ಎಲ್ಲ ಗ್ರಹಗಳು ಬಂದಿದೆ. ಆದರೆ ಜನ್ಮಗುರು ಮೇನಲ್ಲಿ, ನಿಮಗೆ ಮೇನಲ್ಲಿ ಜನ್ಮಗುರು ಅಂದರೆ ನಿಮ್ಮ ರಾಶಿಗೆ ಪ್ರವೇಶ. ಶನಿ ನೋಡುವ ಮನೆ ಚೂರು, ಇರುವ ಮನೆ ಜೋರು. ಆದರೆ ಗುರುಗಳು ನೋಡುವ ಮನೆ ಜೋರು, ಇರುವ ಮನೆ ಚೂರು. ಸೊ ಗುರುಗಳ ಬಲ ಇಲ್ಲ. ಉದ್ಯೋಗ, ಮನೆ, ಮದುವೆ, ಮಕ್ಕಳು, ಉದ್ಯೋಗ ನಾಲ್ಕಕ್ಕೂ ಬೇಕು. ಆದರೆ ಪ್ರಮೋಷನ್ನು ಸಿಗಲ್ಲ, ಟ್ರಾನ್ಸ್ಫರ್ಸು ಸಿಗಲ್ಲ. ಅಲ್ಲಿಯೇ ಸ್ಥಿರತೆ ಹೊಂದುವಂಥ ಸಾಧ್ಯತೆಗಳು ಉದ್ಯೋಗ. ಮದುವೆ ಆಗದೇ ಇದ್ದವರಿಗೆ ಮದುವೆ ಆಗುವಂಥ ಸಾಧ್ಯತೆಗಳು ಉಂಟು. ಮಕ್ಕಳಾಗಲಿಲ್ಲ ಅನ್ನೋರಿಗೆ ಮಕ್ಕಳಾಗುವ ಸಾಧ್ಯತೆಗಳುಂಟು. ಸಾಂಸಾರಿಕ ವಿಚಾರ. ಮತ್ತು ಎಚ್ಚರಿಕೆಯಾಗಿರುವಂಥದ್ದು ಆರೋಗ್ಯದಲ್ಲಿ ಮುಖ್ಯ ಹೊಟ್ಟೆ. ಬುಧ ಅಂತಂದರೆ ಹೊಟ್ಟೆಗೆ ಸಂಬಂಧಪಟ್ಟ ಹಸಿರು ಕಾಳು ದಾನ. ವಿಶೇಷವಾಗಿ ನೀವು ಹೋಗಿ ಹನುಮಂತ ದೇವರಲ್ಲಿ ಪ್ರಾರ್ಥನೆ, ಪ್ರದಕ್ಷಿಣೆ, ನಮಸ್ಕಾರ. ಹನುಮಂತ ದೇವರನ್ನು ಗಟ್ಟಿಯಾಗಿ ಹಿಡೀರಿ. ಯಾವ ಥರದ ತೊಂದರೆಗಳು ಬಂದರೂ ಸರಿ ಮಾಡುವಂಥ ಸಾಧ್ಯತೆಗಳು ಉಂಟು. ಆರೋಗ್ಯದ ಬಗ್ಗೆ ಎಚ್ಚರ, ಪ್ರತಿಯೊಂದು ವಿಚಾರವೂ ಎಚ್ಚರ, ನೆಗ್ಲೆಕ್ಟ್ ಮಾಡಬೇಡಿ ಅಂತ. ಎಚ್ಚರ ಅಂತ ಏನು ನೋಡೋದು? ನೀನು ಆರೋಗ್ಯ ನೋಡ್ಕೊ, ಏನು ನೋಡ್ಕೊಡೋದು, ಹಿಂಗೆ ಬಗ್ಗೆ ನೋಡೋದು ಅಲ್ಲ. ಆರೋಗ್ಯದ ಬಗ್ಗೆ ಒಂದು ಸಣ್ಣದು ದೊಡ್ಡದು ಯಾವುದೇ ಇದ್ದರೂ ಡಾಕ್ಟ್ರ್ ಬಳಿ ಹೋಗಿ ಸರಿಯಾದ ಸೂಕ್ತವಾದ ಚಿಕಿತ್ಸೆಯನ್ನು ತಗೊಂಡು ಆರಾಮಾಗಿ ದೇವರ ಸ್ಮರಣೆ ಮಾಡ್ತಾ ಕಳೀರಿ. ಹೆಚ್ಚಿಗೆ ಇಲ್ಲ, ಒಳ್ಳೆಯದಲ್ಲ, ಕೆಟ್ಟದ್ದಲ್ಲ. ಶನಿ ಬದಲಾವಣೆಯೂ ಅಷ್ಟೇ, ಗುರುಗಳ ಬದಲಾವಣೆ ಅಷ್ಟೇ, ರಾಹುಕೇತುಗಳ ಬದಲಾವಣೆ ಅಷ್ಟೇ. ಯಾವ ಥರದ ತೊಂದರೆಗಳಿಲ್ಲದೆ ಈ ವರ್ಷ ವರ್ಷ ವಿಶ್ವನಾಮ ಸಂವತ್ಸರವನ್ನು ಪ್ರಾರಂಭ ಮಾಡಿ. 5 ಇವರಿಗೆ ಬೆಸ್ಟ್ ಸಂಖ್ಯೆ, 1 ಮತ್ತು 5 ಎರಡು ಅದ್ಭುತವಾದ ಸಂಖ್ಯೆಗಳು. ಗ್ರೀನ್ ಮತ್ತು ರೆಡ್ಡು ಇವರ ಬಣ್ಣ.
ಮುಂದಿನ ರಾಶಿ ಗುರುಜಿ ಕಟಕ ರಾಶಿಯವರಿಗೆ ಹೇಗಿದೆ ಈ ವರ್ಷದ ರಾಶಿಫಲ?
ಕರ್ಕಾಟಕ ರಾಶಿಯವರಿಗೆ ಸ್ವಲ್ಪ ಈಗ 9ರಲ್ಲಿ ಶನಿ ಭಾಗ್ಯಸ್ಥಾನ ಅಂತ ಯಾವುದೋ ಅನಿರೀಕ್ಷಿತ ಸಂಪತ್ತು ಬರುವಂಥ ಸಾಧ್ಯತೆ ಉಂಟು. ಅಯ್ಯೋ ನಂಬಲಿಕ್ಕೆ ಸಾಧ್ಯ ಇಲ್ಲ, ಏನಪ್ಪ ಇದು ನಮ್ಗೆ ಬಂದುಬಿಡ್ತಲ್ಲ ಇವತ್ತು ಅಂತ ಸಂತೋಷ ಪಡುವಂಥ ಅನಿರೀಕ್ಷಿತ ಸಂಪತ್ತು ಬರುವಂಥ ಸಾಧ್ಯತೆಗಳು ಉಂಟು. ದೂರದ ಪ್ರಯಾಣ, ನಾನೆಲ್ಲ ಫಾರಿನ್ಗೆ ಹೋಗ್ತೀನಿ, ಅಲ್ಲೊಂದು ಹೋಗ್ತೀನಿ, ನನಗೆ ಅಲ್ಲಿ ಕೆಲಸ ಸಿಕ್ಕಿದೆ. ಈಗ ದೂರದ, ಅವರು ಕರ್ಕಾಟಕ ರಾಶಿಯೇ ಜಲತತ್ವದ ಗ್ರಹ, ಹಾಗಾಗಿ 15 ದಿವಸ ಚೆನ್ನಾಗೇ ಇರ್ತಾರೆ, 15 ದಿವಸ ತುಂಬ ಟೆನ್ಷನಲ್ಲಿ ಹೊಟ್ಟೋಗ್ತಾರೆ. ಇದರಲ್ಲಿ ರಾತ್ರಿ ಹುಟ್ಟಿದವರ ಜ್ಯೋತಿಷ್ಯ ಬೇರೆ, ಬೆಳಿಗ್ಗೆ ಹುಟ್ಟಿದವರ ಜ್ಯೋತಿಷ್ಯ ಬೇರೆ, ಎರಡು ಟೈಪ್ ಆಗ್ತದೆ. ಅದನ್ನು ನೋಡಿ ನೋಡಬೇಕು. ದಶಾಭುಕ್ತಿ ಅನ್ನೋದು ಬಹಳ ಇಂಪಾರ್ಟೆಂಟು. ಆದರೆ ಟೋಟಲಿ ಕರ್ಕಾಟಕ ರಾಶಿಯವರಿಗೆ ಭಾಗ್ಯಸ್ಥಾನ ಅಂದರೆ ಅನಿರೀಕ್ಷಿತ ಸಂಪತ್ತು ಖಂಡಿತ ಬರೋದು, ದೂರದ ಪ್ರಯಾಣ ಹೋಗೋದು, ಅದಕ್ಕಾಗಿ ಅನವಶ್ಯಕವಾದ ಖರ್ಚುಗಳನ್ನು ಮಾಡೋದು. ಓ ಅದೇ ಗೊತ್ತಾಗಲಿಲ್ಲ, 3 ಲಕ್ಷ ಆಯಿತು, 5 ಲಕ್ಷ ಆಯಿತು ಅಂತ ಹೀಗೆ ದೂರ ಹೋದರೆ ಫಾರಿನ್ ಕಂಟ್ರೀಸ್ ಖರ್ಚಾಗುತ್ತಲ್ಲ, ಆ ಥರದ್ದು ಆಗೋದು. ಅದರಲ್ಲೂ ಸಂತೋಷವೂ ಉಂಟು, ದುಃಖವೂ ಉಂಟು, ಎರಡೂ ಆಗುವಂಥ ಸಾಧ್ಯತೆಗಳು ಉಂಟು.
ಕಾಲಿನ ಬಗ್ಗೆ ಜೋಪಾನ, ಕಾಲು ಪೆಟ್ಟು ಮಾಡ್ಕೊಳ್ತೀರಿ, ಎಚ್ಚರಿಕೆ. ಅದಕ್ಕಾಗಿ ವಿಶೇಷವಾಗಿ ನೀವು ರಂಗನಾಥ ದೇವರ ಪ್ರಾರ್ಥನೆ ಮಾಡಿರಿ. ನಿಮಗೆ ಹೊಸ ಹೊಸ ಇನ್ಫಾರ್ಮೇಷನ್ಸ್ ಅಂದರೆ ವಾರ್ತೆಗಳು ಕೇಳಿ ಬರುವಂಥ ಸಾಧ್ಯತೆಗಳು ಕರ್ಕಾಟಕ ರಾಶಿಯವ್ರಿಗುಂಟು.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.